ನಮಸ್ಕಾರ ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಬೆಳೆ ರಾಜ್ಯಾದ್ಯಂತ ಶರವೇಗದಲ್ಲಿ ವ್ಯಾಪಿಸ್ತಾ ಇದೆ. ಆದರೆ ಅಡಿಕೆ ಬೆಳೆಗಾರರಲ್ಲಿ ಆತಂಕ ಸೃಷ್ಟಿಯಾಗುವಂತಹ ಆಘಾತಕಾರಿ ಹೊಸ ವರದಿಯೊಂದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಬಿಡುಗಡೆ ಮಾಡಿದೆ. ಅಡಿಕೆ ತಿಂದರೆ cancer ಬರುತ್ತಾ? ವಿಶ್ವ ಆರೋಗ್ಯ ಸಂಸ್ಥೆ ಹೇಳುವುದೇನು? ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಬೆಳೆ ರಾಜ್ಯಾದ್ಯಂತ ಶರವೇಗದಲ್ಲಿ ವ್ಯಾಪಿಸ್ತಾ ಇದೆ. ಕರಾವಳಿ ಮತ್ತು ಮಲೆನಾಡು ಭಾಗಕ್ಕೆ ಸೀಮಿತವಾಗಿದ್ದ ಅಡಿಕೆ ಕೃಷಿ ಇದೀಗ ಬಯಲುಸೀಮೆ, ಮಧ್ಯ ಕರ್ನಾಟಕಕ್ಕೂ ಬಾಹು ಚಾಚಿಕೊಂಡಿದೆ. ಆದರೆ ಅಡಿಕೆ ಬೆಳೆಗಾರರಲ್ಲಿ ಆತಂಕ ಸೃಷ್ಟಿಯಾಗುವಂತಹ ಆಘಾತಕಾರಿ ಹೊಸ ವರದಿಯೊಂದನ್ನು ವಿಶ್ವ ಆರೋಗ್ಯ ಸಂಸ್ಥೆ ಬಿಡುಗಡೆ ಮಾಡಿದೆ. ಏನಿದು ಹೊಸ ವರದಿ? ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯಾಗಿರುವ International Agency for Research and Cancer ಸಂಸ್ಥೆ ಕಳೆದ ಆಗಸ್ಟ್ ಒಂಬತ್ತರಂದು ಬಿಡುಗಡೆ ಮಾಡಿದ ವರದಿಯಲ್ಲಿ ಮತ್ತೆ ಅಡಿಕೆಯನ್ನು cancer ಕಾರಕ ಅಂತ ಹೇಳಿದೆ. ಈ ವರದಿಯು the ಲ್ಯಾನೆಟ್ ಆಂಕಾಲಜಿ ಎಂಬ ಅಂತಾರಾಷ್ಟ್ರೀಯ ಜರ್ನಲ್ನಲ್ಲಿ ಪ್ರಕಟವಾಗಿದೆ. ಮೌತ್ cancer ಬಗ್ಗೆ ಸಂಶೋಧನೆ ನಡೆಸುತ್ತಿರತಕ್ಕಂಥ I A R C ಸಂಸ್ಥೆಯು ಪ್ರತಿ ಐದು ವರ್ಷಕ್ಕೊಮ್ಮೆ ವಿಶ್ವ cancer ವರದಿ ಪ್ರಕಟಿಸುತ್ತೆ. ಈ ಹಿಂದಿನ I A R ಸಿಯ ವರದಿಗಳಲ್ಲೂ ಅಡಿಕೆ cancer ಕಾರಕ ಎಂದೇ ಉಲ್ಲೇಖವಾಗಿತ್ತು. ಆದರೆ ಈಗಿನ ವರದಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಮಹತ್ವ ಪಡೆದುಕೊಂಡಿದೆ. ಅಡಿಕೆ ಬೆಳೆಯ ಮೇಲೆ ನಿಯಂತ್ರಣ ಬೀಳುತ್ತಾ ಅಂತ ನೋಡೋದಾದರೆ, ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಅಡಿಕೆ cancer ಕಾರಕ ಎಂಬ ವಿಚಾರಕ್ಕೆ ಸಂಬಂಧಿಸಿ ಕೆಲ ವರ್ಷಗಳಿಂದ ವಿಚಾರಣೆ ನಡೀತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೂ ಅಂತಾರಾಷ್ಟ್ರೀಯ ಸಂಶೋಧನಾ ಪತ್ರಿಕೆಗಳಲ್ಲಿ ಅಡಿಕೆ ಹಾನಿಕಾರಕ ಎಂದೇ ಉಲ್ಲೇಖಿಸಲಾಗ್ತಾ ಇದೆ. ಸದರಿ I A R C ವರದಿಯಲ್ಲಿ ತಂಬಾಕು ಮಿಶ್ರಿತ ಅಡಿಕೆ ಮಾತ್ರವಲ್ಲದೆ ನೇರವಾಗಿ ಅಡಿಕೆ ಬೆಳೆಯನ್ನೇ ನಿಯಂತ್ರಿಸುವ ಪ್ರಸ್ತಾಪವಿದೆ ಅಂತ ಹೇಳಲಾಗ್ತಾ ಇದೆ. ತಂಬಾಕು, ಗುಟ್ಕಾ, ಅಡಿಕೆಯಂತಹ ಹೊಗೆರಹಿತ ತಂಬಾಕು ಉತ್ಪನ್ನಗಳ ಅಧಿಕ ಬಳಕೆಯಿಂದ ಏಷ್ಯಾದ ದೇಶಗಳಲ್ಲಿ ಭಾರತ ಅತಿ ಹೆಚ್ಚು ಬಾಯಿ cancer ಪ್ರಕರಣ ಹೊಂದಿದೆ ಅಂತ I A R C cancer ವಿಭಾಗದ ವಿಜ್ಞಾನಿ ಡಾಕ್ಟರ್ ಹ್ಯಾರಿಯೆಟ್ ರುಮೆ ಅವರು ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಜಾಗತಿಕವಾಗಿ ಪದೇ ಪದೇ ಅಡಿಕೆ ಹಾನಿಕಾರ ಎಂಬ ಸಂಶೋಧನೆಗಳು ಹೊರಬೀಳುತ್ತಿರುವುದರಿಂದ ಚೀನಾ ದೇಶ ಅಡಿಕೆಯನ್ನು ಮೌಲ್ಯವರ್ಧಿತ ಆಹಾರ ಉತ್ಪನ್ನವನ್ನಾಗಿ ಪರಿವರ್ತಿಸುವ ಮೂಲಕ ಎಚ್ಚರಿಕೆ ಹೆಜ್ಜೆ ಇಡುತ್ತಿದೆ. ಭಾರತದಲ್ಲಿ ಕೂಡ ಅಡಿಕೆಯನ್ನು ಮೌಲ್ಯವರ್ಧಿತ ಉತ್ಪನ್ನವಾಗಿಯೂ ಉಪಯೋಗಿಸುತ್ತಾರೆ ಎಂಬುದನ್ನು ಈಗಾಗಲೇ ಸಾಬೀತುಪಡಿಸಲಾಗಿದೆ.
ಇದರ ಜೊತೆಗೆ ಅಡಿಕೆ cancer ಕಾರಕ ಅಲ್ಲ ಎಂಬ ಮಾರುಕಟ್ಟೆ ಅಧ್ಯಯನ ವರದಿಗಳು ಅಭಿಪ್ರಾಯ ಮಂಡಿಸಿದ್ರೂ ಅದು International Agency for Research and Cancer ತಲುಪಿಲ್ಲ. ಹೀಗಾಗಿ ಅಡಿಕೆ cancer ಕಾರಕ ಅಲ್ಲ ಎಂದು ಸಾಬೀತುಪಡಿಸಲು ಸಾಧ್ಯವಾಗದೇ ಇರುವುದು ಇದೀಗ ಅಡಿಕೆ ಬೆಳೆ ಮೇಲೆ ನಿಷೇಧದ ತೂಗತ್ತಿಗೆ ಕಾರಣವಾಗಿದೆ.